Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ನಾನು ವಿಶೇಷವಾದಂಥ ಸಂಚಿಕೆನ ತೆಗೆದುಕೊಂಡು ಬಂದೆ. ಏನಂದರೆ, ನಾವೆಲ್ಲರೂ ಸಹ ಒಂದು ವರ್ಷಗಳಿಂದಲೂ ಸಹ ಕಾಯ್ತಾ ಇರ್ತೀವಿ. ಏನಕ್ಕೆ ಹಾಗೆ ಅಂತ ಅಂದರೆ, ಒಂದು ಶುಭ ದಿನಕ್ಕೋಸ್ಕರವಾಗಿ. ಆ ಶುಭ ದಿನ ಯಾವುದು ಅಂತ ಅಂದರೆ Akshaya Tritiya ಶುಭ ದಿನ. Akshaya Tritiya ಶುಭ ದಿನ ಅದು ನಾವು ಯಾರನ್ನೂ ಕೇಳಬೇಕಾಗಿಲ್ಲ, ಶುಭವಾಗಿರುವಂಥ ದಿನ ಅಂತ ನಾವು ಅಂದ್ಕೊಂಡಿರ್ತೀವಿ. ಖಂಡಿತ ಅಲ್ಲ. ಈ Akshaya Tritiya ಅನ್ನುವಂಥದ್ದು ಖಂಡಿತ ಕೆಲವು ವರ್ಗದವರು, ಕೆಲವು ವ್ಯಾಪಾರಸ್ಥರು ಮಾಡಿಕೊಂಡಿರುವಂತಹ ಒಂದು ಟೆಕ್ನಿಕಲ್ ಒಂದು ರೀತಿಯಾದಂತಹ ವಾತಾವರಣ ಇರಬಹುದು. ಆದರೆ Akshaya Tritiya ಅಂತ ನಾವು ಏನಕ್ಕೆ ತಗೋತೀವಿ ಅಂದರೆ, ಬಸವಣ್ಣನವರ ಜಯಂತಿ ಅವತ್ತ. ವಿಶ್ವಗುರು ಅಂತ ಹೇಳ್ತಿರ್ತೀವಿ ನಾವು. ವಿಶ್ವಕ್ಕೆ ಒಂದು ರೀತಿಯಾದಂತಹ ಮಾರ್ಗದರ್ಶನ ನೀಡಿದಂತಹ ಬಸವಣ್ಣನವರು, ಕಾಯಕವೇ ಕೈಲಾಸ ಅಂತ ಸಾರಿದಂತಹ ಬಸವಣ್ಣನವರ ಒಂದು ಜನ್ಮದಿನ ಆ ದಿನ ಇರುತ್ತೆ. ಅದಕ್ಕೋಸ್ಕರವಾಗಿ Akshaya Tritiya ಯನ್ನು ಶುಭ ದಿನ ಅಂತ ನಾವು ತೆಗೆದುಕೊಳ್ತಿರ್ತೀವಿ. ಅದು ಎಂಥ ನಕ್ಷತ್ರಗಳೇ ಬರಲಿ, ಎಂಥದೇ ದಿನಗಳೇ ಬರಲಿ, ಬಸವಣ್ಣನವರಿಗಿಂತಲೂ ಪವಿತ್ರತೆಯನ್ನು ಕಂಡಂಥ ವ್ಯಕ್ತಿ ಯಾರಾದರೂ ಇದ್ದರೆ, ಬಸವಣ್ಣನವರು ಸಾಕ್ಷಾತ್ ಪರಮೇಶ್ವರನ ಮತ್ತೊಂದು ಅವತಾರ ಅಂತ ಪೂಜೆ ಮಾಡ್ತಿರ್ತೀವಿ. ಈ ಬಸವಣ್ಣನವರ ಜನ್ಮದಿನ ಇರೋದ್ರಿಂದ Akshaya Tritiya ಕ್ಕೆ ಅಷ್ಟೊಂದು ಬೆಲೆ, ಅಷ್ಟೊಂದು ಮಹತ್ವ. ಅದ್ರ ಜೊತೆಯಲ್ಲಿ ಅದೇ ದಿನ ಪರಶುರಾಮರ ಜಯಂತಿ ಇದೆ. ಪರಶುರಾಮರು ನಿಮಗೆ ಗೊತ್ತಲ್ಲ, ಮಹಾವಿಷ್ಣುವಿನ ಮತ್ತೊಂದು ಅವತಾರ ಪರಶುರಾಮ, ರೇಣುಕಾ ಯಲ್ಲಮ್ಮ ದೇವಿಯ ಪುತ್ರ, ಜಮದಗ್ನಿಯ ಮತ್ತು ರೇಣುಕಾ ಯಲ್ಲಮ್ಮ ದೇವಿಯ ಪುತ್ರ ಶ್ರೀ ಪರಶುರಾಮರು. ಪರಶುರಾಮರಿಗೆ ಸಾವನ್ನ ಗೆದ್ದಂಥವರು, ಅವರಿಗೆ ಚಿರಂಜೀವಿ ಆದಂಥವರು. ಚಿರಂಜೀವಿಗಳಲ್ಲಿ ಹನುಮಂತನ ಜೊತೆಯಲ್ಲಿ ಪರಶುರಾಮರಿಗೊಂದು ಸ್ಥಾನ ಇದೆ. ಆದ್ದರಿಂದ ಪರಶುರಾಮರ ಜಯಂತಿ. ಶತ್ರುಗಳ ನಿರ್ಮೂಲನೆ ಆಗಬೇಕು, ಶತ್ರುಗಳ ಕಾಟ ನಮಗಿರಬಾರ್ದು ಅಂತಂದರೆ ಪರಶುರಾಮರ ಪೂಜೆಯನ್ನು ಮಾಡಬೇಕು. ಶತ್ರುವಿಗೆ ಭಯವನ್ನುಂಟು ಮಾಡುವಂಥ ಒಬ್ಬ ದೇವರು ಯಾರಾದರೂ ಇದ್ದರೆ ಅವರು ಪರಶುರಾಮರು. ಅಂಥ ಪರಶುರಾಮರ ಜಯಂತಿ ಆ ದಿನ ಇರುತ್ತೆ, ಬಸವಣ್ಣನವರ ಜಯಂತಿ ಇರುತ್ತೆ. ಈ ಬಸವಣ್ಣನವರ ಜಯಂತಿ, ಪರಶುರಾಮರ ಜಯಂತಿ ಇರೋದಕ್ಕೋಸ್ಕರವಾಗಿಯೇ ಆ ದಿನವನ್ನು ನಾವು ಶುಭ ದಿನ ಅಂತ ತೆಗೆದುಕೊಳ್ತೇವೆ ಹೊರತು Akshaya Tritiya ಅಂತಂದರೆ ಬೇರೆ ಏನು ಅಂತ ಅಂತಲ್ಲ. ಈ ಶುಭ ದಿನವನ್ನು ನಾವು ಯಾರನ್ನೂ ಕೇಳಬೇಕಾಗಿಲ್ಲ. ಈ ಶುಭ ದಿನ ಬಸವಣ್ಣನವರು ಹುಟ್ಟಿದಂತಹ ನಕ್ಷತ್ರ, ಬಸವಣ್ಣ ಹುಟ್ಟಿದಂತಹ ದಿನ ಅಂತ ಅಂದಮೇಲೆ ಇನ್ನು ಬೇರೆ ಏನು ಬೇಕಾಗಿಲ್ಲ, ಬೇರೆ ಕಲ್ಪನೆಗಳೇ ಬೇಕಾಗಿಲ್ಲ. ಎಲ್ಲ ಶುಭ ಕಾರ್ಯಗಳನ್ನು, ಮದುವೆ ಮುಂಜಿಗಳನ್ನು, ಗೃಹ ಪ್ರವೇಶಾದಿಗಳನ್ನು, ಪಾಯ ಪೂಜೆಗಳನ್ನು, ಗೃಹಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕೈಂಕರ್ಯಗಳನ್ನು ಅವತ್ತು ನಾವು ಮಾಡ್ಕೊಳ್ಬೋದು. ಅದು ಬಸವಣ್ಣನವರ ಜಯಂತಿ ಇರೋದ್ರಿಂದ.
Akshaya Tritiya ಅಂತ ನಾವು ತೆಗೆದುಕೊಳ್ಬೇಕು ಅಂತಂದರೆ ಯಾವತ್ತು ಅಂತಂದರೆ ನೋಡಿ, ಅಕ್ಷಯ ಅಂತಂದರೆ ಯಾವಾಗಲೂ ಸಹ ಅಭಿವೃದ್ಧಿಯನ್ನು ನೋಡುವಂಥದ್ದು, ಜಾಸ್ತಿ ಆಗುವಂಥದ್ದೇ ಅಕ್ಷಯ. ಈ ಪುಷ್ಯ ನಕ್ಷತ್ರ, ಈ ಚಿನ್ನಕ್ಕೆ ಅಧಿಪತಿಯಾದಂತಹ ನಕ್ಷತ್ರ ಯಾವುದು ಅಂತಂದರೆ ಅದು ಪುಷ್ಯ ನಕ್ಷತ್ರ. ಎಂದು ಗುರುವಾರ ಪುಷ್ಯ ನಕ್ಷತ್ರ ಬಂದಿರುತ್ತೋ ಆ ದಿನ Akshaya Tritiya ಆಕ್ಚುಲಿ ಹೇಳಬೇಕು ಅಂತಂದರೆ. ಗುರುವಿನ ಲೋಹ ಚಿನ್ನ, ಗುರುಗ್ರಹನ ಲೋಹ ಚಿನ್ನ. ಆ ಚಿನ್ನದ ನಕ್ಷತ್ರ ಯಾವುದಂದ್ರೆ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ಎಂದು ಬಂದಿರುತ್ತೋ ಗುರುವಾರ, ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ಅದು Akshaya Tritiya ದಿನ ಅಂತ ನಮಗೆ ಗೊತ್ತಿರುವಂಥ, ಜ್ಯೋತಿಷಿಗಳಿಗೆ ಗೊತ್ತಿರುವಂತಹ ಒಂದು ರೀತಿ. ಆದರೆ ನಾವೇನು ಮಾಡ್ತೀವಿ, ಈ ಬಸವಣ್ಣನವರ ಜಯಂತಿಯನ್ನು ನಾವು Akshaya Tritiya ಅಂತ ನಾವು ಅದನ್ನು ಅಂದ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಅದಂಗಾರೆ ತಪ್ಪ ಗುರುಗಳೇ ತಗೊಳ್ಳೋದು ಅಂತಂದರೆ, ಬಸವಣ್ಣನವರ ಜಯಂತಿ ಇದೆಯಲ್ಲಪ್ಪ, ಬಸವಣ್ಣನವರು ಹುಟ್ಟಿದಂಥ ದಿನ ಇದೆಯಲ್ಲ, ಆ ದಿನಕ್ಕೋಸ್ಕರವಾಗಿ ನಾವು ಆ ದಿನವನ್ನು ನಾವು ಶುಭವಾದಂಥ ದಿನ ಅಂತ ಎಲ್ಲವನ್ನು ತೆಗೆದುಕೊಳ್ಬೋದು. ಚಿನ್ನ ಅಂತ ಅಲ್ಲ, ಏನೇ ನೀವು ಏನಾರು ತೆಗೆದುಕೊಳ್ಳಿ, ಅವತ್ತ ಎಲ್ಲವೂ ಅವತ್ತ ಚೆನ್ನಾಗಿರುತ್ತೆ. ಅಕ್ಷಯವಾಗುತ್ತೆ ಅಂತ ಅಲ್ಲ, ಶುಭವಾಗತ್ತೆ, ಚೆನ್ನಾಗಿರುತ್ತೆ, ಅಭಿವೃದ್ಧಿ ಆಗುತ್ತೆ. ಅದು ಬಸವಣ್ಣನವರ ಜನ್ಮ ತಾಳಿದಂತಹ ಶುಭ ದಿನದ ಪ್ರಭಾವದಿಂದ, ಶ್ರೀ ಪರಶುರಾಮರು ಜನ್ಮ ತಾಳಿದಂತಹ ಶುಭವಾದಂಥ ದಿನದ ಶುಭ ನಕ್ಷತ್ರದ ದಿನದಿಂದ ಅದು ನಿಮಗೆ ಅನುಕೂಲಕರವಾದಂತಹ ಅಭಿವೃದ್ಧಿಯನ್ನು ಕಾಣುವಂತಹ ದಿನವಾಗುತ್ತೆ. ಅದೇ Akshaya Tritiya. ಅದು ಇದೇ ಏಪ್ರಿಲ್ ತಿಂಗಳು 30ನೇ ತಾರೀಕು ಬುಧವಾರ ಬರುತ್ತೆ. ಏಪ್ರಿಲ್ ತಿಂಗಳು ಅದು ಬುಧವಾರ Akshaya Tritiya ಬರುತ್ತೆ. ಆ ದಿನ ರೋಹಿಣಿ ನಕ್ಷತ್ರ ಇರುತ್ತೆ, ಪರಶುರಾಮರ ಜಯಂತಿ, ಬಸವಣ್ಣನವರ ಜಯಂತಿ. ಆದ್ದರಿಂದ ಅಂತಹ ಶುಭ ದಿನಗಳನ್ನು ಏನಾದರೂ ಖರೀದಿ ಮಾಡುವಂಥ ರೀತಿಯಲ್ಲಿ ನೀವು ಅದನ್ನು ಸ್ವಾಗತ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.